Hi, welcome back to new vlog. So ತುಂಬ ಜನರ ಸಮಸ್ಯೆ, ಅದರಲ್ಲೂ ಕೂಡ ಹೆಣ್ಮಕ್ಳ ಸಮಸ್ಯೆ ಅಂತ ಹೇಳಿದರೆ ಹೇನಿನ ಸಮಸ್ಯೆ ತಲೆಯಲ್ಲಿ. ಆಲ್ಮೋಸ್ಟ್ ನಿಮಗೆ 10th ಅಂದರೆ ಹೈಸ್ಕೂಲ್ ತನಕ ತಲೆಯಲ್ಲಿ ಹೇನ್ ಇದ್ದೇ ಇರುತ್ತೆ. ಕೆಲವರು ಹೇಳ್ತಾರೆ ಮೊದಲಿನ ನಂಬಿಕೆಗಳ ಪ್ರಕಾರ ಈ ಹೆಣ್ಮಕ್ಳಿಗೆ ಮದುವೆ ಆಗುವಾಗ ಆರಕ್ಷತೆ ಬೀಳ್ತದಲ್ವಾ, ಅಕ್ಷತೆ ಕಾಳು ಬೀಳುತ್ತಲ್ವಾ ತಲೆಗೆ, ಆ ನಂತರ ಹೇನ್ ಇರೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿವರೆಗೆ ತುಂಬ ಜನರ ತಲೆಯಲ್ಲಿ ಹೇನ್ ಇದ್ದೇ ಇರುತ್ತೆ. ಇದಕ್ಕೆ ಏನು ಮಾಡೋದು, ತುರಿಸ್ಕೊಂಡಿರೋದಾ ಅಥವಾ ಅದಕ್ಕೆ ಏನಾದರೂ ಸಮಸ್ಯೆಗೆ ಪರಿಹಾರ ಇದೆಯಾ? ಮತ್ತೆ ಕೆಲವರಿಗೆ ಆ ಮೊಟ್ಟೆ ಎಲ್ಲ ಉಂಟಲ್ಲ, ತಲೆ ಅದು ಹೇನಿನ ಮೊಟ್ಟೆ ಎಲ್ಲ ಅಲ್ಲಲ್ಲಿ ಇದ್ದು ಒಂಥರ ಗಲೀಜಾಗಿ ಕಾಣುತ್ತೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ಇದೆ. ಒಂದಿಷ್ಟು ಸೋಪ್ ಆಗಿರ್ಬೋದು, ಮತ್ತೆ ಕೆಲವೊಂದಿಷ್ಟು ಹಳ್ಳಿ ಮದ್ದಾಗಿರ್ಬೋದು, ಕೆಲವೊಂದು ಎಲೆಯಲ್ಲಿ ಅರೆದು ಹಾಕುವಂತಹ ಮದ್ದಾಗಿರ್ಬೋದು, ಒಂದಿಷ್ಟು ಪರಿಹಾರವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಬನ್ನಿ, ಅದಕ್ಕೂ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಎಸ್, ನಾನು ಅಮ್ಮನ ಜೊತೆ ಕೇಳಿದೆ ಈ ಹೇನಿನ ಸಮಸ್ಯೆಗೆ ಏನಾದರೂ ಪರಿಹಾರ ಇದೆಯಾ ಅಂತ. ಸೊ ಅವರು ಒಂದು ಎರಡು ಹಳ್ಳಿ ಮದ್ದನ್ನ ಹೇಳಿದ್ರು, ಅದನ್ನು ಕೂಡ ಹೇಳ್ತೇನೆ. ಲಾಸ್ಟಿಗೆ ಅವರ ವಿಡಿಯೋ ಕೂಡ ಹಾಕ್ತೇನೆ. ಯಾಕೆ ಅದು ಲಾಸ್ಟಿಗೆ ಹಾಕ್ತಿದ್ದೇನೆ ಅಂತ ಹೇಳಿದ್ರೆ ಅವರು ಅದನ್ನ ತುಳುವಲ್ಲಿ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಲಾಸ್ಟಿಗೆ ಹಾಕ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ ಹೇಗೆ ಅಂತ. ಸೊ ನಿಮಗೆ ಕೆಲವರಿಗೆ ಹಳ್ಳಿ ಮದ್ದು ಆಗೋದಿಲ್ಲ, ಏನಾದರೂ ಮೆಡಿಕಲಲ್ಲಿ ಸಿಗುತ್ತಾ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಅದಕ್ಕೂ ಕೂಡ ಪರಿಹಾರ ಇದೆ, ನಾನು ಹೇಳ್ತಾ ಹೋಗ್ತೇನೆ. ಇದು ಶಾಶ್ವತ ಪರಿಹಾರ, ಜಸ್ಟ್ ಒಂದು ಸಲಕ್ಕೆ ಮಾತ್ರ ಅಲ್ಲ. ಈಗ ನೋಡಿ, ಕೆಲವರು ಹೇಳ್ಬೋದು ಇಲ್ಲ ನಮ್ಮ ಮನೆಯ ಹೆಣ್ಮಕ್ಳಲ್ಲಿ ಹೇನಿರೋದಿಲ್ಲ ಅಂತ. ಈ ಸ್ಕೂಲಿಗೆ ಹೋಗುವಂಥ ಹೆಣ್ಮಕ್ಳಲ್ಲಿ ಖಂಡಿತ ಹೇನ್ ಇದ್ದೇ ಇರುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಸ್ವೆಟ್ ಆಗುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಮತ್ತೊಂದು ಏನಂತ ಹೇಳಿದ್ರೆ ಒಬ್ರಿಂದ ಒಬ್ರಿಗೆ ಹರಡಿ. ಈಗ ಮಕ್ಕಳೆಲ್ಲ ಸ್ಕೂಲಲ್ಲೆಲ್ಲ ಒಟ್ಟಿಗೆ ಇರ್ತಾರಲ್ವಾ, ಒಬ್ರಿಂದ ಒಬ್ರಿಗೆ ಹರಡಿ ಆಗಿರ್ಬೋದು, ನಾನಾ ಕಾರಣಗಳಿಂದ ಹೇನಿನ ಸಮಸ್ಯೆ ಬಂದೇ ಬರುತ್ತೆ, ಓಕೆನಾ? ಮತ್ತೆ ಸ್ವೆಟ್ ಆದ್ರೆ ಜಾಸ್ತಿ, ತುರಿಸೋದು ಕೂಡ ಜಾಸ್ತಿ, ಮತ್ತೆ ಹೇನು ಆಗೋದು ಕೂಡ ಜಾಸ್ತಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಯಾವ ರೀತಿಯೆಲ್ಲ ಪರಿಹಾರ ಇದೆ ಅಂತ ಹೇಳ್ತೇನೆ. ಮೊದಲಿನ ಕಾಲದಲ್ಲಿ ಅಂತೆ ಈ ನಶೆ ಎಳಿತಿದ್ರು ಗೊತ್ತಾ, ಹೆಂಗಸರೆಲ್ಲ ನಶೆ ಎಳಿತಿದ್ರು. ಅಂದ್ರೆ ತುಳುವಲ್ಲಿ ಪೊಡಿ ಅಂತ ಹೇಳ್ತಾರೆ, ಈ ಅದಕ್ಕೆ ಎಂತ ವರ್ಡ್ ಗೊತ್ತಿಲ್ಲ ನನಗೆ, ನಶೆ ಅಂತ ಹೇಳ್ತಾರೆ, ಮೂಗಿಗೆ ಎಳೆಯುವ ನಶೆ, ಓಕೆನಾ? ಸೊ ಆ ಒಂದು ಪೌಡರ್ ಇದೆ ಅಲ್ವಾ, ಆ ಒಂದು ಹುಡಿ ಇದೆಯಲ್ವಾ, ಸೊ ಅದನ್ನ ತೆಂಗಿನ ಎಣ್ಣೆಯಲ್ಲಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಫಸ್ಟಿಗೆ. ಅರ್ಥ ಆಯ್ತು ಅನ್ಕೊಳ್ತೇನೆ. ನಶೆ ಇದೆಯಲ್ವಾ, ಮೂಗಿಗೆ ಎಳೆಯುವಂತಹ ನಶೆ, ಅದನ್ನ ತೆಂಗಿನ ಎಣ್ಣೆ, ಶುದ್ಧ ತೆಂಗಿನ ಎಣ್ಣೆಗೆ ಹಾಕಿ ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀವೀಗ ನಾವು ಶ್ಯಾಂಪ್ ಎಲ್ಲ ಪೇಸ್ಟ್ ಆಗುತ್ತೆ ನೋಡಿ, ಶ್ಯಾಂಪ್ ಇರುತ್ತಲ್ವಾ, ಸೊ ಆ ಒಂದು ಮೆಥಡ್ಗೆ ನಿಮ್ ಪೇಸ್ಟ್ ಆಗಬೇಕಾಗತ್ತೆ. ಪೇಸ್ಟ್ ಆದ ನಂತರ ನಾವು ಆಯಿಲನ್ನು ತಲೆಗೆ ಹೇಗೆ ಹಚ್ಕೊಳ್ತೇವೋ ಸೊ ಅದೇ ರೀತಿ ಈ ಥರ ಹಚ್ಕೊಳ್ಬೇಕು, ಫುಲ್ ಹಚ್ಕೊಳ್ಬೇಕು, ಓಕೆನಾ? ಫುಲ್ ಹಚ್ಕೊಂಡ ನಂತರ ಒಂದು ಬಿಳಿ ಬಟ್ಟೆಯನ್ನ ತಲೆಗೆ ಕಟ್ಕೊಳ್ಳಿ. ಈಗ ನಾವು ಸ್ನಾನ ಮಾಡಿದ ನಂತರ ತಲೆಗೆ ಕಟ್ತೇವಲ್ಲ, ಸೊ ಅದೇ ರೀತಿ ಕಟ್ಕೊಳ್ಳಿ. ಕಟ್ಟಿದ ನಂತರ ಒಂದು ಒಂದು ಗಂಟೆ ಬಿಟ್ಟು ನೋಡಿ, ಆ ಬಿಳಿ ಬಟ್ಟೆಯಲ್ಲಿ ಎಷ್ಟು ಹೇನು ಸತ್ತಿರುತ್ತೆ ಅಂತ. ಇದು ಹೇನಿಗಾಗಿರ್ಬೋದು, ಹೇನಿನ ಮೊಟ್ಟೆಗಾಗಿರ್ಬೋದು, ಹೇನಿನ ಮರಿ ಎಲ್ಲ ಉಂಟಲ್ವಾ, ಸೊ ಅದೆಲ್ಲ ಸಂಪೂರ್ಣವಾಗಿ ನಾಶ ಆಗಿ ಹೋಗುತ್ತೆ. ಸೊ ಇದು ಒಂದು ವಿಚಾರ. ಆದರೆ ಇನ್ನೊಂದಿದೆ, ಒಂದು ಎಲೆ, ಅಂದರೆ ಅದಕ್ಕೆ ಎಂತ ಹೇಳ್ತಾರಪ್ಪ, ಇಟ್ಟೇವು ಎಲೆ ಅಂತ ಹೇಳ್ತಾರಂತೆ. ನನಗೆ ಗೊತ್ತಿಲ್ಲ ಅದು ಹೇಗೆ ಅಂತ. ಸೊ ನಾನು ಅದು ಎಲೆಯನ್ನ ನಿಮಗೆ ತೋರಿಸ್ತೇನೆ, ಆಗ ನಿಮಗೆ ಗೊತ್ತಾಗ್ಬೋದು. ಇಟ್ಟೇವು ಎಲೆ, ಇದನ್ನ ಚೆನ್ನಾಗಿ ಅರೆದು, ಮಿಕ್ಸಿಯಲ್ಲಾದರೆ ಮಿಕ್ಸಿ ಅಥವಾ ಕಲ್ಲಲ್ಲಿ ಆದರೆ ಕಲ್ಲಲ್ಲಿ, ಸೊ ಚೆನ್ನಾಗಿ ಅರೆದು ಆ ನಂತರ ಅದನ್ನು ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಿ. ಅದು ಕೂಡ ಅಷ್ಟೇ 1 ಗಂಟೆಗಳ ಕಾಲ ಹಾಗೇ ಇರಲಿ. ಅಲ್ಲೂ ಕೂಡ ಅಷ್ಟೇ ನೀವು ಬಿಳಿ ಬಟ್ಟೆಯನ್ನು ತಲೆಗೆ ಹಾಕ್ಕೊಳ್ಳಿ. ಅಲ್ಲಿ ನೋಡಿ ನಿಮಗೆ ಎಷ್ಟು ಹೇನುಗಳು ಸತ್ತು ಬಿಳಿ ಬಟ್ಟೆಯಲ್ಲಿ ಅಂಟಿಕೊಂಡಿರತ್ತೆ ಅಂತ. ಸೊ ಈಗ ಆಗ್ಬೋದು ಕೆಲವರಿಗೆ ಇದೆಲ್ಲ ನಮಗೆ ಸಿಗಲ್ಲ, ನಶೆ ಅದು ಉಂಟಲ್ವಾ, ನಿಮಗೆ ಗೂಡಂಗಡಿಗಳಲ್ಲೆಲ್ಲ ಸಿಗ್ತದೆ ಜಾಸ್ತಿಯಾಗಿ, ಓಕೆನಾ. ಮತ್ತೆ ಮಂಗಳೂರಲ್ಲಿ ಒಂದು ಕಡೆಯಲ್ಲಿ ಸಿಗ್ತದಂತೆ, ಮತ್ತೆ ನಮ್ಮ ಮಾಣಿಯಲ್ಲಿ ಒಂದು ಶಾಪಲ್ಲಿ, ಸೊ ಅದರ ಸಿಗ್ತದೆ ನಿಮಗೆ. ಕೆಲವು ಶಾಪಲ್ಲಿ ಮಾತ್ರ ಸಿಗೋದು, ಎಲ್ಲ ಕಡೆಯಲ್ಲಿ ಸಿಗ್ಲಿಕ್ಕಿಲ್ಲ ಅದು ನಶೆ. ನೀಲಗಿರಿ ನಶೆ ಅಂತ ಹೇಳ್ತಾರೆ ನೋಡಿ, ಅದೇ ಥರ ನೀಲಗಿರಿ ಕೂಡ ಆಗ್ತದೆ ಗೊತ್ತಿಲ್ಲ ನನಗೆ, ಬಟ್ ನನ್ನ ಅಮ್ಮ ಹೇಳಿರೋದು ನಶೆ, ನೀಲಗಿರಿ ಅಂತ ಹೇಳಿಲ್ಲ, ನೀಲಗಿರಿ ಟೈಪಲ್ಲಿ ಒಂದು ಸಿಗ್ತದೆ ನೋಡಿ, ಅದು ನಶೆ. ಮತ್ತೊಂದು ಇದು ಇಟ್ಟೆವು ಎಲೆ. ಇನ್ನೊಂದು ಏನಂತ ಹೇಳಿದ್ರೆ, ಇದೆಲ್ಲ ನನಗೆ ಸಿಗೋದಿಲ್ಲ, ಇದು ತುಂಬಾ ಕಷ್ಟ ಆಗತ್ತೆ, ಮೆಡಿಕಲಲ್ಲಿ ಏನಾದರೂ ಸಿಗುವಂಥದ್ದಿದ್ರೆ ಹೇಳಿ ಅಂತ ತುಂಬಾ ಜನ ಕೇಳ್ಬೋದು. ಸೊ ಹಾಗಾಗಿ ಅದಕ್ಕೂ ಕೂಡ ಪರಿಹಾರ ಇದೆ. ಮೆಡಿಕಲಲ್ಲಿ ಒಂದು ಪೀಸ್ ಕ್ಯಾಬ್ ಅನ್ನುವಂತಹ ಸೋಪ್ ಇದೆ, 65ರಿಂದ 70 ರೂಪಾಯಿ ಅಷ್ಟೇ ಅದಕ್ಕೆ. ಪೀಸ್ ಕ್ಯಾಬ್ ಅನ್ನುವಂತಹ ಒಂದು ಸೋಪ್ ಸಿಗುತ್ತೆ. ಸೊ ಅದನ್ನ ನೀವು ಶ್ಯಾಂಪು ಬದಲಾಗಿ ಅಥವಾ ಸೋಪ್ ಬದಲಾಗಿ ಈ ಸೋಪನ್ನು ಯೂಸ್ ಮಾಡಿದ್ರೆ, ನೀವು ವಾರಕ್ಕೆ ಅಂದ್ರೆ 2 ದಿನಕ್ಕೊಮ್ಮೆ ಇದನ್ನ ಡೈಲಿ ಯೂಸ್ ಮಾಡಿದ್ರೆ ಬೇಗ ಕಡಿಮೆ ಆಗುತ್ತೆ. ಅಥವಾ ನಿಮಗೆ ಡೈಲಿ ಸ್ನಾನ ಮಾಡ್ಲಿಕ್ಕೆ ಆಗೋದಿಲ್ಲ ತಲೆಗೆ ಅಂತ ಇದ್ರೆ, 2 ದಿನಕ್ಕೊಮ್ಮೆ ಸ್ನಾನ ಮಾಡಿದ್ರೆ ಕೂದಲು ಕೂಡ ಶೈನಿ ಆಗಿರುತ್ತೆ, ಮತ್ತೆ ಸ್ವಲ್ಪ ನೈಸ್ ಆಗಿರುತ್ತೆ ಕೂದಲು, ಓಕೆನಾ. ಮತ್ತೆ ಕೂದಲಲ್ಲಿರುವಂತಹ ಆ ನೈಸ್ ಆದ ನಂತರ ಕೂದಲಲ್ಲಿರುವಂತಹ ಹೇನಿನ ಮೊಟ್ಟೆ ಆಗಿರ್ಬೋದು, ಹೇನು ಎಲ್ಲ ಜಾರಿ ಹೋಗುತ್ತೆ. ನೀವು ಸ್ನಾನ ಮಾಡುವಾಗಲೇ ನೋಡ್ಬೋದು, ಕೆಲವೊಂದು ಹೇನುಗಳೆಲ್ಲ ಸತ್ತು ಹೋಗುತ್ತೆ. ಇದು ನೀವು 2 ವಾರ ಯೂಸ್ ಮಾಡಬೇಕಾಗತ್ತೆ. 2 ವಾರ ಯೂಸ್ ಮಾಡಿದ ನಂತರ ನೋಡಿ ರಿಸಲ್ಟ್ ಹೇಗಿರುತ್ತೆ ಅಂತ ನೋಡಿ. ಇಲ್ಲ ನನಗೆ ಶ್ಯಾಂಪೇ ಬೇಕು ಅಂತ ಹೇಳಿದರೆ ಮೆಡಿಕೇರ್ ಅನ್ನುವಂತಹ ಒಂದು ಶ್ಯಾಂಪು ಸಿಗುತ್ತೆ. ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ನಿಮಗೆ ರಿಸಲ್ಟ್ ಸ್ವಲ್ಪ ಸ್ಲೋ ಇರುತ್ತೆ, ಬಟ್ ರಿಸಲ್ಟ್ ಖಂಡಿತ ಸಿಗುತ್ತೆ. ಇಷ್ಟು ವಿಷಯಗಳು ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ತಾಯಿ ಕೂಡ ಒಂದ್ಸಲ ಹೇಳಿದ್ದಾರೆ, ಇದು ತುಳುವಲ್ಲಿದೆ, ನಾನು ಇದು ತುಳು ಚಾನಲಲ್ಲಿ ಕೂಡ ಹಾಕ್ತೇನೆ, ಬಟ್ ಇಲ್ಲಿ ಕೂಡ ಹಾಕ್ತಾ ಇದ್ದೇನೆ, ಜಸ್ಟ್ ನೋಡ್ಕೊಂಡು ಬನ್ನಿ.
ಸುಮಾರು ಜನ ಕೇಂಡಾರು ಪೇನಿಗೆ ಎಂಚಿನ ಮರ್ದುಂದು. ಏಕೆ ಇನಿ ಎಂಕ್ ಗೊತ್ತಿತ್ತನೇನೆ ಯಾನ್ ಪನ್ಪೆ. ಮೂಂಕೊಯ್ಪುನ ಪೊಡಿ ಉಂಡತೆ, ಐನ್ ಪಜ್ಜಿ ತಾರೆದನ್ನೆಗ್ ಪಾಡ್ದು ತರೆಕ್ ಪಾಡೊಡು. ಪೊರ್ಲು ಪಾಡ್ದು ಒಂಜಿ ಬೊಲ್ದುದ ವೈರಸ್ ಕಟ್ಟೊಡು. ಒಂಜಿ ಗಂಟೆ ತೈರ್ದಯಕ ತೂವೊಡು, ಆ ಪೇನು ಮಾತ ವೈರಸ್ ಡಿಪ್ಪುಂಡು ಬೊಕ್ಕ ಮಾತ.
ಮೂಂಕುದ ಪೊಡಿ ತೋಪಲ್.
ಮೂಂಕುದ ಪೊಡಿ ಅನ್ನ ನೆಕ್ ದಿಂಜಾವಣ.
ಐನು
ಐನು ಪಜ್ಜಿ ದಾರದನ್ನೆಗ್ ಪಾಡ್ನೆ ಪಾಡ್ದು ಪೊರ್ಲು ಅಂಗೈಗೆ ಪಾಡ್ದು ಅಂಗೈಗ್ಲ ಆಪುಂಡು ಪಿಂಗಾಣಿಗ್ ಒಂಜಿ ಕಪ್ಪುಗು ಪಾಡ್ಂಡಲ ಆಪುಂಡು. ಪಾಡ್ದು ಐನ್ ಪೊರ್ಲು ತರೆಕ್ ಪಾಡ್ದು ಬೊಲ್ದುದು ಒಂಜಿ ಬೈರಸ್ ಕಟ್ಟುದು ಒಂಜಿ ಗಂಟೆರ್ದು ಬೊಕ್ಕ ಮೀಯೋಡು. ಮೀನ ಮಾತ ಚಿ ಐಟಿತ್ತಿನ ಕಿತ್ತಿಲ ಪೊಡಿ ಆಪುಂಡು, ಪೇನು ಚಿತ್ಪೇನು ಮಾತ ಪೋಪುಂಡು.
ನಾನೊಂಜಿ
ಬೊಕ್ಕೊಂಜಿ ಇಟ್ಟೆ ಉದಯಿರೆ ಅಂದ್.
ಐನ್ ಅಡೆ ಪೋಯವರ.
ಇಟ್ಟೆ ಉದಯರೆ ತೂಪವೆ. ಇಟ್ಟೆ ಉದಯರೆ ಅಂಡಂದು.
ಐನು
ದಿಂಜ ಸೊಪ್ಪು ಆವಡು ಒಂಜಿ ಈತ್ ಸೊಪ್ಪುನು ಪೊರ್ಲು ಗುದ್ದುದು ಐನ ರಸನ್ ದೆತ್ತುದು ಪಿಂಗಾಣಿಗೆ ಪಾಡ್ದು ಪೊರ್ಲು ಗುದ್ದುದು ನೆನ ರಸನು ಪಿಂಗಾಣಿಗೆ ಪಾಡ್ದು ಐನ್ಲ ಪೊರ್ಲು ತರೆಕ್ ಪಾಡೊಡು. ಪೊಡಿ ಪಾಡ್ದಲ ಪೋಪುಂಡು ನೆಟ್ಲ ಪೋಪುಂಡು. ನನ ದುಡ್ಡು ಕೊರಂದನ ಮರ್ದ್ ಐಕ್ ದುಡ್ಡು ಕೊರೊಡು.
ತಲೆ ಒಟ್ಟುಗು
ಪೇಪರ್ಲ ಪೇಪರ್ಲ ಮೆತ್ತೆ ಪಜ್ಜಿ ಮೆತ್ತೆಲ ಬೊದಲೆರಡೋಡು.
ಪೇಪರ್
ಮೆತ್ತೆನ ಪೊರ್ಲು ಬೊದಲೆರಡೋಡು. ಐದೊಕ್ಕ ಕಡಾಯರ ಅನಗ ಪೇಪರ್ ಒಂಜಿ ಪಾಡೊಡು. ಪಾಡ್ದು ಪೊರ್ಲು ಸಣ್ಣ ಮಂತ್ ಕಡೆದು ತರೆಕ್ ಪಾಡೊಡು.
ಎಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅನ್ಕೊಳ್ತೇನೆ. ಇದೇ ಥರ ಯಾವುದಾದ್ರೂ ಟಿಪ್ಸ್ಗಳು ಅಥವಾ ಹಳ್ಳಿ ಮದ್ದುಗಳು ಏನಾದರೂ ಬೇಕು ಅಂತ ಇದ್ದರೆ comment ಬಾಕ್ಸಲ್ಲಿ ಹೇಳಿ, ಖಂಡಿತ ನನ್ನ ತಾಯಿ ಜೊತೆ ಕೇಳಿಕೊಂಡು ನಿಮಗೆ ಇದರ ಬಗ್ಗೆ information ಕೊಡ್ತೇನೆ ಅಂತ ಹೇಳ್ತಾ, ಸೊ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿಲ್ಲ, ದಯವಿಟ್ಟು ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ ಮತ್ತೊಮ್ಮೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್.